ಸಂಬಂಧಗಳನ್ನು ಬಲಪಡಿಸುವುದು ಈ ಅಭಿಯಾನದ ಉದ್ದೇಶ. ಇದು ಇಸ್ಲಾಮಿ ಕ್ಯಾಲೆಂಡರ್ನ ಮೂರನೇ ತಿಂಗಳು, ರಬಿಯುಲ್ ಅವಲ್ ತಿಂಗಳು, ಅಂದರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನವರು ಹುಟ್ಟಿದ ತಿಂಗಳು. ಹಾಗಾಗಿ ಜಗತ್ತಿನಾದ್ಯಂತ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಬಗ್ಗೆ ಅತಿ ಹೆಚ್ಚು ಚರ್ಚೆ ನಡೆಯುವಂತಹದ್ದು ಈ ಸಂದರ್ಭದಲ್ಲಿ. ಈ ಕಾರಣಕ್ಕಾಗಿ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ಘಟಕವು ನ್ಯಾಯದ ಹರಿಕಾರ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂಬ ಒಂದು ಧ್ಯೇಯ ವಾಕ್ಯದೊಂದಿಗೆ ಒಂದು ಸೀರತ್ ಅಭಿಯಾನವನ್ನು ನಡೆಸ್ತಾ ಇದೆ, ಸೆಪ್ಟೆಂಬರ್ 3ರಿಂದ 14ರವರೆಗೆ. ನ್ಯಾಯದ ಹರಿಕಾರ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಜಸ್ಟಿಸ್ ಪ್ರಾಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಒಂದು ಸಾರ್ವಕಾಲಿಕವಾದಂತಹ ಬೋಧನೆಗಳನ್ನು, ವಿಶೇಷತವಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ನ್ಯಾಯ ಮತ್ತು ಮಾನವೀಯತೆಯ ಸಂದೇಶಗಳನ್ನು ನಾಡಿನ ಜನತೆಗೆ ತಲುಪಿಸುವುದು, ಪ್ರವಾದಿಯವರ ಬಗೆಗಿನ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವುದು ಹಾಗೂ ವಿವಿಧ ಧರ್ಮೀಯರ ನಡುವಿನ ಪರಸ್ಪರ ಸಂಬಂಧಗಳನ್ನು ಬಲಪಡಿಸುವುದು, ವಿವಿಧ ಧರ್ಮೀಯರ ನಡುವಿನ ಪರಸ್ಪರ ಸಂಬಂಧಗಳನ್ನು ಬಲಪಡಿಸುವುದು ಈ ಅಭಿಯಾನದ ಉದ್ದೇಶ. ಪವಿತ್ರ ಕುರಾನ್ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಕುರಿತು ಹೇಳುತ್ತದೆ, "ವಮಾ ಅರ್ಸಲ್ನಾಕ ಇಲ್ಲಾ ರಹಮತುಲ್ ಲಿಲ್ ಆಲಮೀನ್." ಅಂದರೆ ನಾವು ಸಂಪೂರ್ಣ ಮಾನವ ಕುಲಕ್ಕೆ ಕರುಣಾಮಯಿಯಾಗಿ ಪ್ರವಾದಿಯವರನ್ನು ಕಳುಹಿಸಿದ್ದೇವೆ. ಸಂಪೂರ್ಣ ಮಾನವ ಕುಲಕ್ಕೆ ಕರುಣಾಮಯಿಯಾಗಿ ಪ್ರವಾದಿಯವರನ್ನು ಈ ಲೋಕಕ್ಕೆ ಕಳುಹಿಸಿದ್ದೇವೆ ಎಂಬುದಾಗಿ ಪವಿತ್ರ ಕುರಾನ್ ಹೇಳುತ್ತದೆ. 6ನೇ ಶತಮಾನದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಅತಿ ಹೆಚ್ಚು ಮಾತನಾಡಿದ್ದು ನ್ಯಾಯದ ಬಗ್ಗೆ, ಸಮಾನತೆಯ ಬಗ್ಗೆ. ಬಡವರ, ದುರ್ಬಲರ, ಶೋಷಿತರ, ದಮನಿತರ, ಅನಾಥರ, ವಿಧವೆಯರ, ಅಸಹಾಯಕರ ಪರವಾಗಿ ಧ್ವನಿ ಎತ್ತಿದ್ದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆದರಣೀಯ ಸಹೋದರರೇ, ಒಂದು ಸಮಾಜ ಆರೋಗ್ಯಪೂರ್ಣ ಸಮಾಜ ಆಗಿರಬೇಕು ಅಂತ ಹೇಳಿದರೆ ಪ್ರತಿಯೊಬ್ಬ ಮನುಷ್ಯನಿಗೂ ನ್ಯಾಯ ಸಿಗಬೇಕು. ಯಾವ ಸಮಾಜದಲ್ಲಿ ನ್ಯಾಯ ಸಿಗುವುದಿಲ್ಲವೋ ಆ ಸಮಾಜದಲ್ಲಿ ಅಶಾಂತಿ, ಅರಾಜಕತೆ, ಅಸಮಾಧಾನ, ಅಕ್ರಮ ವೃದ್ಧಿಯಾಗ್ತದೆ. ನ್ಯಾಯ ಪ್ರತಿಯೊಬ್ಬರ ಆತ್ಮದ ಬೇಡಿಕೆಯಾಗಿದೆ.
ಈಗ ನಮ್ಮ ಸಮಾಜವನ್ನು ನಾವು, ಅದು ಪ್ರತಿಯೊಬ್ಬರ ಆತ್ಮದ ಬೇಡಿಕೆಯಾಗಿದೆ. ಸಮಾಜದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ನೆಲೆ ನಿಲ್ಲಬೇಕು ಅಂತ ಹೇಳಿದರೆ ನ್ಯಾಯಪಾಲನೆಯು ಅನಿವಾರ್ಯ. ಯಾವ ಸಮಾಜದಲ್ಲಿ ನ್ಯಾಯ ಇಲ್ಲವೋ ಆ ಸಮಾಜದಲ್ಲಿ ಅಶಾಂತಿ, ಅಸಮಾಧಾನ, ಅಕ್ರಮ, ಅರಾಜಕತೆ ವೃದ್ಧಿಯಾಗುತ್ತದೆ. ಈಗ ನಮ್ಮ ಸಮಾಜವನ್ನು ಅವಲೋಕಿಸಿದರೆ ಶ್ರೀಮಂತರಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ, ಅಧಿಕಾರ ಇರುವವರಿಗೆ ಒಂದು ನ್ಯಾಯ, ಇಲ್ಲದವರಿಗೆ ಒಂದು ನ್ಯಾಯ, ದುರ್ಬಲರಿಗೆ ಒಂದು ನ್ಯಾಯ, ಬಲಿಷ್ಠರಿಗೆ ಒಂದು ನ್ಯಾಯ, ಒಂದು ಜನಾಂಗಕ್ಕೆ ಒಂದು ನ್ಯಾಯ, ಇನ್ನೊಂದು ಜನಾಂಗಕ್ಕೆ ಇನ್ನೊಂದು ನ್ಯಾಯ. ಈ ರೀತಿ ಬಲಾಢ್ಯರು ದುರ್ಬಲರನ್ನು ಶೋಷಣೆ ಮಾಡ್ತಾ ಇದ್ದಾರೆ. ಪರಿಸ್ಥಿತಿಯಲ್ಲಿ, ಈ ಕಾಲಘಟ್ಟದಲ್ಲಿ ಮಾನವೀಯತೆಯ ಮೂರ್ತಿ, ಅನಾಥ ರಕ್ಷಕ, ಸ್ತ್ರೀ ವಿಮೋಚಕ, ಶತ್ರುವತ್ಸಲ, ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ವಿಚಾರಗಳನ್ನು, ಆದರ್ಶಗಳನ್ನು, ಅವರ ಸಂದೇಶಗಳನ್ನು ಜಗತ್ತಿನಲ್ಲಿ ವ್ಯಾಪಕಗೊಳಿಸುವುದು ಅತ್ಯವಶ್ಯಕವಾಗಿದೆ ಮತ್ತು ಅನಿವಾರ್ಯವಾಗಿದೆ. ಈ ಉದ್ದೇಶದಿಂದಲೇ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ಘಟಕವು ನ್ಯಾಯದ ಹರಿಕಾರ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂಬ ಒಂದು ಅಭಿಯಾನವನ್ನು ಸೆಪ್ಟೆಂಬರ್ 3ರಿಂದ 14ರವರೆಗೆ ಹಮ್ಮಿಕೊಂಡಿದೆ. ಈ ಅಭಿಯಾನದಲ್ಲಿ ರಾಜ್ಯಾದ್ಯಂತ ವಿವಿಧ ಸಮಾಜ ಸೇವಾ ಚಟುವಟಿಕೆಗಳು, ಅಂದರೆ ಆಸ್ಪತ್ರೆ ಭೇಟಿ, ವೃದ್ಧಾಶ್ರಮ, ಅನಾಥಾಲಯಗಳ ಭೇಟಿ, ಅಲ್ಲಿ ಹಣ್ಣು ಹಂಪಲು ವಿತರಣೆ, ರಕ್ತದಾನ ಶಿಬಿರ, ವೈದ್ಯಕೀಯ ತಪಾಸಣಾ ಶಿಬಿರ, ಸಾರ್ವಜನಿಕ ಸಭೆಗಳು, ವಿಚಾರಗೋಷ್ಠಿ, ಸಂವಾದ, ಚರ್ಚಾಕೂಟಗಳು, ಚಹಾಕೂಟಗಳು, ಪ್ರಬಂಧ ಸ್ಪರ್ಧೆಗಳು ಸೇರಿದಂತೆ ವಿವಿಧ ಸ್ಪರ್ಧೆಗಳು, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಾಗಿದೆ. ಈ ನಿಟ್ಟಿನಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ತರೀಕೆರೆ ಘಟಕವು ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅದರ ವಿವರಣೆಯನ್ನು ಜಮಾತೆ ಇಸ್ಲಾಮಿ ಹಿಂದ್ನ ಮುಖಂಡರು, ಪುರಸಭಾ ಸದಸ್ಯರು ಆದಂತಹ ಜನಾಬ್ ಆದಿಲ್ ಪಾಷರವರು ತಮ್ಮ ಮುಂದೆ ಇಡ್ತಾರೆ. ನನ್ನೊಟ್ಟಿಗೆ ಇಲ್ಲಿ ಕೂತಿರುವಂತಹವರು SIOನ ಅಧ್ಯಕ್ಷರಾದಂತಹ ಸೈಯದ್ ಅಬ್ದುಲ್ ರಹಮಾನ್.
ಸೈಯದ್
ಅಬ್ದುಲ್ ರಹಮಾನ್, SIO Tarikere ಘಟಕದ ಅಧ್ಯಕ್ಷರು. ಜಮಾತೆ ಇಸ್ಲಾಮಿ ಹಿಂದ್ ತರೀಕೆರೆ ಘಟಕದ ಅಧ್ಯಕ್ಷರು ಸೈಯದ್ ಇಸ್ಮಾಯಿಲ್ ಸಾಹಬ್, ಸೈಯದ್ ಮೆರಾಜ್ ಮಸೀದಿ ಅಧ್ಯಕ್ಷರು ಮತ್ತು ಜಮಾತೆ ಇಸ್ಲಾಮಿ ಹಿಂದ್ನ ಮುಖಂಡರು ಸರ್ಮದುಲ್ಲಾ ಖಾನ್ ಸಾಹಬ್. ಆದಿಲ್ ಪಾಷಾರವರು ಈಗ ತರೀಕೆರೆ ಘಟಕದ ಕಾರ್ಯಕ್ರಮಗಳನ್ನು ತಮ್ಮ ಮುಂದೆ ವಿವರಿಸಿದರು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತರೀಕೆರೆ ಜಮಾತೆ ಇಸ್ಲಾಮಿ ಹಿಂದ್ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸೈಯದ್ ಇಸ್ಮಾಯಿಲ್ ಅವರೇ, ಮಸ್ಜಿದ್ ಮಿರಾಜ್ ಮಸೀದಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸರ್ಮದುಲ್ಲಾ ಖಾನ್ ಅವರೇ, SIO Tarikere ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸೈಯದ್ ಅಬ್ದುಲ್ ರಹಮಾನ್ ಅವರೇ, ಹಾಗೆಯೇ ನಮ್ಮ ಸಹೋದರ, ಈ ಕಾರ್ಯಕ್ರಮದ ಸಂಚಾಲಕರಾಗಿರ್ತಕ್ಕಂಥ ಶೇಖ್ ಜಾವೀದ್ ಅವರೇ, ಹಾಗೆ ವೇದಿಕೆಯ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಪತ್ರಕರ್ತ ಎಲ್ಲ ಸಹೋದರರೇ, ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ಈ ಹಿಂದೆನೂ ಕೂಡ ಮತ್ತು ಮುಂದೆನೂ ಕೂಡ ನಮ್ಮ ಒಟ್ಟಿಗೆ ಸಹಕಾರ ನೀಡಿ ಬಂದಿರತಕ್ಕಂಥ ಎಲ್ಲ ಪತ್ರಕರ್ತರ ಸಹೋದರರೇ, ಹಾಗೆಯೇ ಜಮಾತೆ ಇಸ್ಲಾಮಿ ಘಟಕದ ತರೀಕೆರೆಯ ಸದಸ್ಯರೇ, ಹಾಗೂ SDM ಕಾಲೇಜಿನಿಂದ ಬಂದಿರತಕ್ಕಂಥ ಒಬ್ಬ ಸ್ಟೂಡೆಂಟ್ಸ್ ಇದ್ದಾರೆ ಇಲ್ಲಿ, ಎಂತ ಪ್ರಶಾಂತ್ ಅಂತ ಅವರು, ಆಮೇಲೆ Arakshakavani News ಚಾನೆಲ್ನ ಖಾಲಿಕ್ ಅವರ ಜೊತೆಗೆ ಬಂದಿರತಕ್ಕಂಥ ಸಹೋದರ, ಮತ್ತೆ ನಮ್ಮ ಪ್ರದೀಪ್ ರವರು. ಸರ್, ಈಗಾಗಲೇ ನಮ್ಮ ಜಾವೀದ್ ರವರು ಬಹಳ ಸಂಕ್ಷಿಪ್ತವಾಗಿ ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ನಮ್ಮ ಕಾರ್ಯಕ್ರಮದ ಉದ್ದೇಶ, ಈ ಹಿಂದೆ ಜಮಾತೆ ಇಸ್ಲಾಮಿ ಹಿಂದ್ ರಾಷ್ಟ್ರಾದ್ಯಂತ ಮಾಡ್ತಾ ಬಂದಿರತಕ್ಕಂಥ ಕೆಲಸ ಇದೆ. ಅಂದ್ರೆ ಸಮಾಜದಲ್ಲಿ ಅಸಮಾನತೆ ಏನಿದೆ, ಸಮಾಜದಲ್ಲಿ ಹರಡ್ತಾ ಇರ್ತಕ್ಕಂಥ ದ್ವೇಷ ಏನಿದೆ, ಅದನ್ನ ಹೋಗಲಾಡಿಸಕ್ಕೋಸ್ಕರ, ಸಮಾನತೆಯನ್ನ ಸಾರ್ಲಿಕ್ಕೋಸ್ಕರ ಏನೆಲ್ಲ ಪ್ರಯತ್ನಗಳು ಮಾಡ್ತಾ ಇದೆ. ಈ ಹಿಂದೆ ಎಲ್ಲ ಪ್ರಯತ್ನಗಳು ನಡೆದಿದೆ, ತಾವೆಲ್ಲ ಅದಕ್ಕೆ ಸಾಕ್ಷಿ ಕೂಡ ಆಗಿದ್ದೀರಿ ಕಾರ್ಯಕ್ರಮಕ್ಕೆ. ಪ್ರತಿ ವರ್ಷನೂ ಕೂಡ ವಿವಿಧ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ, ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅದೇ ಒಂದು ಭಾಗವಾಗಿ ಈ ವರ್ಷ ಕೂಡ ಪ್ರವಾದಿ ಮೊಹಮ್ಮದರ ಹುಟ್ಟಿದ ತಿಂಗಳು ಏನು ಈದ್ ಮಿಲಾದ್ ಅಂತೇಳಿ ನಾವೆಲ್ಲ ಏನು ಆಚರಿಸ್ತೀವಿ, ಆ ತಿಂಗಳ ಒಂದು ಕಾರ್ಯಕ್ರಮದಲ್ಲಿ ಜಮಾತೆ ಇಸ್ಲಾಮಿ ಹಿಂದಿನಿಂದ ಸೀರತ್ ಅಭಿಯಾನನ ಮಾಡ್ತಾ ಇದ್ವಿ, ಸೀರತ್ ಪ್ರವಚನ ಕಾರ್ಯಕ್ರಮನ ಕೂಡ ಮಾಡ್ತಾ ಇದ್ವಿ. ಇದು ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎನ್ನುವ ಒಂದು ಹೆಸರಿನಲ್ಲಿ ಮಾಡ್ತಾ ಇದ್ದೀವಿ. ಇದು ರಾಜ್ಯ ವ್ಯಾಪಿ ನಡೀತಾ ಇರ್ತಕ್ಕಂಥ ಕೆಲಸ. ಈಗ ನಾವು ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಕರೆದಿರ್ತಕ್ಕಂಥದ್ದು ನಿಮ್ಮ ಸಹಕಾರ ಈ ಹಿಂದೆನೂ ಕೂಡ ಇತ್ತು, ಮುಂದೆನೂ ಕೂಡ ಹೀಗೆ ಇರಲಿ. ನಮ್ಮ ಸಮಾಜದ ಸುಧಾರಣೆಗೋಸ್ಕರ, ಸಮಾಜದಲ್ಲಿ ಒಡಕನ್ನ ಉಂಟು ಮಾಡ್ತಾ ಇರತಕ್ಕಂಥ ಕೆಲವು ದುಷ್ಟ ಶಕ್ತಿಗಳನ್ನ ದೂರ ಮಾಡಿ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ಒಂದು ಪ್ರೀತಿಯ, ಒಂದು ಗೌರವಯುತವಾದ ಒಂದು ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೋಸ್ಕರ ನಾವು ಪ್ರಯತ್ನ ಮಾಡೋದಕ್ಕೆ ತಮ್ಮ ಸಹಕಾರದ ಅಗತ್ಯತೆ ಬಹಳಷ್ಟು ಇರೋದ್ರಿಂದ ತಮ್ಮನ್ನ ಇಲ್ಲಿಗೆ ಆಹ್ವಾನಿಸಿದ್ದೀವಿ. ತಮಗೆಲ್ಲರಿಗೂ ನಾನು ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಮ್ಮ ಕಾರ್ಯಕ್ರಮಗಳು ಹೀಗಿದೆ. ಇದು 3/9/2025ರಿಂದ 14, 11/9ಕ್ಕೆ ಸಂಜೆ ಕಾರ್ಯಕ್ರಮ, 7 ಗಂಟೆಯಿಂದ 9 ಗಂಟೆವರೆಗೂ ಒಂದು ಕಾರ್ಯಕ್ರಮ, ಸೀರತ್ ಪ್ರವಚನ ಕಾರ್ಯಕ್ರಮ. ಅದರಲ್ಲಿ ಮುಖ್ಯ ಭಾಷಣಕಾರರಾಗಿ ಉಡುಪಿಯಿಂದ ಅಕ್ಬರ್ ಅಲಿ ಉಡುಪಿಯವರು ಬರ್ತಾ ಇದ್ದಾರೆ. ಅದರೊಟ್ಟಿಗೆ ಮುಖ್ಯ ಅತಿಥಿಗಳಾಗಿ ಪಾಂಡವಮಟ್ಟಿ, ಚನ್ನಗಿರಿ ತಾಲೂಕು ಇದರ ಶ್ರೀ ಗುರು ಬಸವ ಮಹಾಸ್ವಾಮೀಜಿಗಳು ಉಪಸ್ಥಿತರಿರ್ತಾರೆ. ಹೌದು, 11ನೇ ತಾರೀಕು ಗುರುವಾರ ಸಂಜೆ 7 ಗಂಟೆಗೆ. ಅದರ ಪ್ರಚಾರ ಪ್ಲೇಸ್ ಅರಮನೆ, ಪ್ಲೇಸ್ ಅರಮನೆ ಇಲ್ಲೇ ಕಾರ್ಯಕ್ರಮ.
ಪ್ಲೇಸ್
ಪ್ರಬಂಧ ಸ್ಪರ್ಧೆಯನ್ನು ಕೂಡ ಆಯೋಜಿಸಿದ್ದೀವಿ. ಇದಕ್ಕೆ ಪದವಿ ಪೂರ್ವ ಮತ್ತೆ ಡಿಗ್ರಿ ಸ್ಟೂಡೆಂಟ್ಸ್ ಮಾತ್ರ ಈ ಸರಿ ಅವಕಾಶ ಮಾಡಿಕೊಟ್ಟಿದ್ದೇವೆ. ಅದು ಸೀರತ್ ಪ್ರವಚನ ಕಾರ್ಯಕ್ರಮದಲ್ಲಿ ಅವರಿಗೆ ವಿಜೇತರಿಗೆ ನಾವು ಬಹುಮಾನಗಳನ್ನು ಕೊಡ್ತೇವೆ. ಅದು ಪ್ರಥಮ ಬಹುಮಾನ 5,000 ಆಗಿರ್ತದೆ, ದ್ವಿತೀಯ 3, ತೃತೀಯ 2,000.
ಸರ್, ಪ್ರಬಂಧ ಟಾಪಿಕ್?
ಟಾಪಿಕ್ ಅದೇ ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಆ ಟಾಪಿಕ್ ಮೇಲೆ ಇರ್ತದೆ. ಆ ಪ್ರಬಂಧಗಳಿಂದ ಯಾವುದೋ ಒಂದು ಕಡೆ ಸೇರಿ ಬರೀತಕ್ಕಂಥದ್ದಲ್ಲ, ಅವರ ಒಂದು ಅನುಕೂಲಕ್ಕೆ ತಕ್ಕಂತೆ ಎಲ್ಲಿ ಬೇಕಾದರೂ ಬರೆದು ಕೊಡ್ಬೋದು. ಬೇಕಾದರೆ ಅವರಿಗೆ ಡಿಗ್ರಿ ಮತ್ತೆ PG. ಇದೇ ಸಂದರ್ಭದಲ್ಲಿ ಈ ಅಭಿಯಾನದ ಪ್ರಯುಕ್ತ ಶಾಂತಿ ಪ್ರಕಾಶನ ಪ್ರಕಟಿಸಿರುವಂತಹ ಪ್ರವಾದಿಯವರ ಬದುಕು ಮತ್ತು ಸಂದೇಶಗಳ ಬಗ್ಗೆ ಬೆಳಕು ಚೆಲ್ಲತಕ್ಕಂಥ 2 ಪುಸ್ತಕಗಳನ್ನು ಬಿಡುಗಡೆ ಮಾಡ್ತೀವಿ ಆ ದಿನ. ಸರ್, ಪುಸ್ತಕದ ಹೆಸರು ಇಲ್ಲ ಇಲ್ಲಿ. ಪ್ರವಾದಿಯವರ ಬದುಕು ಮತ್ತು ಸಂದೇಶಗಳ ಬಗ್ಗೆ ಬೆಳಕು ಚೆಲ್ಲತಕ್ಕಂಥ ಪುಸ್ತಕಗಳು, ಎರಡು ಪುಸ್ತಕಗಳು ಆಗಿದೆ.
ಎರಡು ಒಂದು ಪುತ್ತಿಗೆ ವಾರ್ತಾಭಾರತಿ ಪತ್ರಿಕೆಯ ಸಂಪಾದಕರಾದಂತಹ ಅಬ್ದುಲ್ ಸಲಾಂ ಪುತ್ತಿಗೆ ಅವರು ಬರೆದಿರುವಂತಹ ಭಾರತೀಯ ಸಮಾಜದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಆದರ್ಶದ ಔಚಿತ್ಯ, ಇದೊಂದು ಪುಸ್ತಕ. ಮತ್ತೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರನ್ನು ಅರಿಯಿರಿ, ಇದು ಅರಬಿಕ್ ಭಾಷೆಯಲ್ಲಿರುವಂತಹ ಪುಸ್ತಕದ ಕನ್ನಡ ಅನುವಾದ.
ಮತ್ತೆ
ಎರಡು ಪುಸ್ತಕಗಳ ಬಿಡುಗಡೆ ಈ ಅಭಿಯಾನದಲ್ಲಿ ಮಾಡ್ತೇವೆ.
ಗೊತ್ತಾಯ್ತು. ಆಮೇಲೆ 8/9/2025 ಸೋಮವಾರ ಸಂಜೆ 7 ಗಂಟೆಗೆ US convention ಹಾಲ್ನಲ್ಲಿ ಮುಸ್ಲಿಂ ಸಮುದಾಯದ ಸ್ತ್ರೀ ಪುರುಷರಿಗಾಗಿ ಸೀರತ್ ಸಮಾವೇಶ, 8ನೇ ತಾರೀಕು ಸೋಮವಾರ, ಮುಸ್ಲಿಮರಿಗಾಗಿ, ಮುಸ್ಲಿಂ ಸಮುದಾಯದ ಸ್ತ್ರೀ ಪುರುಷರಿಗಾಗಿ ಸೀರತ್ ಸಮಾವೇಶ ಏರ್ಪಡಿಸಲಾಗಿದೆ. ಅದರಲ್ಲಿ ಮೌಲಾನಾ ಅಜರುಲ್ಲಾ ಖಾಸ್ಮಿ ಅವರು ಹಾಸನದಿಂದ ಬರ್ತಾ ಇದ್ದಾರೆ, ಅವರು ಪ್ರವಚನ ಮಾಡ್ತಾರೆ, ಉರ್ದುವಿನಲ್ಲಿರ್ತದೆ ಪ್ರವಚನ. ಹಾಗೆಯೇ 7/9/25ರಂದು ಪಟ್ಟಣದ ಹೊರವಲಯದಲ್ಲಿರುವ ಅನಾಥಾಶ್ರಮಕ್ಕೆ ಭೇಟಿ ನೀಡಲಾಗ್ತದೆ. ಅಲ್ಲಿ ಮಕ್ಕಳೊಂದಿಗೆ ಆಟೋಟ ಸ್ಪರ್ಧೆಗಳನ್ನ ಮಾಡಿ ಅಲ್ಲೇ ವಿಜೇತರಾದವರಿಗೆ ಅಲ್ಲೇ ಬಹುಮಾನ ಕೊಡಲಾಗ್ತದೆ.
ಆಮೇಲೆ ಅಲ್ಲೇ ಉಪಹಾರ ಸೇವಿಸ್ತಕ್ಕಂಥನು ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ವಿ. ಹಾಗೆಯೇ 5ರಿಂದ 12 ವರ್ಷದೊಳಗಿನ ಮಕ್ಕಳಿಗಾಗಿ ಪ್ರವಾದಿ ವಚನ ಪಠಣ ಸ್ಪರ್ಧೆ ಏರ್ಪಡಿಸಲಾಗಿದೆ. 5ರಿಂದ 12 ವರ್ಷಗಳ ಮಕ್ಕಳಿಗಾಗಿ. ಮತ್ತೆ ಅದರ ವಿಜೇತರಿಗೆ ಈ ಸೀರತ್ ಪ್ರವಚನ ಕಾರ್ಯಕ್ರಮದಲ್ಲಿ ಬಹುಮಾನಗಳನ್ನು ಕೊಡ್ತಾರೆ. ಹಾಗೆಯೇ ಈಗ ಏನು ಹೆಚ್ಚಾಗಿ ಬೇಡಿಕೆ ಇರ್ತಕ್ಕಂಥದ್ದು ರೀಲ್ಸ್ ಮಾಡ್ತಾ ಇದ್ದಾರೆ ಮಕ್ಕಳು. ಯುವ ಜನತೆಗೋಸ್ಕರ ರೀಲ್ ಮೇಕಿಂಗ್ ಕಾಂಪಿಟಿಷನ್ ಕೂಡ ಆಯೋಜನೆ ಮಾಡಿದ್ದೀವಿ. ಆಮೇಲೆ ಈ ಕಾರ್ಯಕ್ರಮ ಯಶಸ್ಸಾಗಬೇಕು ಅಂತಂದ್ರೆ ಎಲ್ಲರದ್ದು ವೈಯಕ್ತಿಕ ಭೇಟಿ ಆಗಬೇಕು, ಸಾಮೂಹಿಕ ಭೇಟಿ ಆಗಬೇಕು, ಕಾರ್ನರ್ ಮೀಟಿಂಗ್ಸ್ ಆಗಬೇಕು. ಹಾಗೆಲ್ಲ ಮಾಡಿ ಈ ಕಾರ್ಯಕ್ರಮದ ಯಶಸ್ಸು ನಾವು ಮಾಡಬೇಕು. ಮಾಡ್ತಾ ನಾವು ಪ್ರವಾದಿ ಮೊಹಮ್ಮದರ ಸಂದೇಶಗಳನ್ನು ವ್ಯಾಪಕ ಮಾಡ್ತಕ್ಕಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು.
ಖಂಡಿತ. ಅದನ್ನು ಕಾಪಿ ಮಾಡಿ.
ಶೈತಾನಿರ್ರಜೀಮ್. ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್.
ಎಷ್ಟು?
ತಾವೆಲ್ಲ ನಮ್ಮ ಇನ್ವಿಟೇಷನ್ಗೆ ಇಲ್ಲಿಗೆ ಬಂದು ಸೇರಿದ್ದೀರಾ, ಭಾಳ ಸಂತೋಷ.
ಆಯ್ತು. ಹಾಂ, ಆಯ್ತು. ಆಯ್ತು.
ನಮ್ಮ ಸಮಾಜದಲ್ಲಿ ನಿಮ್ಮದು ಭಾಳ ಮುಖ್ಯ ರೋಲ್ ಇದೆ.
ಸರಿ, ಆಯ್ತು.
ನೀವು ನಮ್ಮ ಸಮಾಜಕ್ಕೆ ಯಾವ ಡೈರೆಕ್ಷನ್ ಬೇಕಾದರೂ ತೊಗೊಂಡು ಹೋಗ್ಬೋದು, ಅಂಥ ಕೆಲಸ ನೀವು ಮಾಡ್ತೀರಾ.
ಕಾರ್ಯಕ್ರಮ 5 ನಿಮಿಷ.
ಅದಕ್ಕೆ ನಾವು ನೀವು ಒಟ್ಟಿಗೆ ಸೇರಿ ಒಂದು ಒಳ್ಳೆ ಸಮಾಜ ಕಟ್ಟೋಣ. ಅದಕ್ಕಾಗಿ ನಿಮಗೆ ಸೇರಿಸಿದ್ದೀವಿ.